ಆಗಸ್ಟ್ ತಿಂಗಳಲ್ಲಿ ಐವತ್ತೆಂಟು ಕ್ವಶನ್ ಅನ್ನ ತಪ್ಪು ಮಾಡಿದ್ರು ಕನ್ನಡ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ. ಈ ಸಲ ಐವತ್ತೊಂಬತ್ತು ಕ್ವಶನ್ ಅನ್ನ ತಪ್ಪು ಮಾಡಿದ್ದಾರೆ. ಇಂಗ್ಲಿಷ್ ಮೀಡಿಯಂ ಹುಡುಗ ಸುಲಭವಾಗಿ ಅವನು ಇಂಗ್ಲಿಷ್ ಬರಲು ಓದ್ಕೊಂಡು ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೋದು. ಎಲ್ಲ ಪ್ರಶ್ನೆಗಳನ್ನ ಬಿಟ್ಬಿಟ್ಟು ಬಂದಿದ್ದಾನೆ. ನಮ್ಮನ್ನ ಸ್ಕೀಮ್ ಅಂತಾನೆ ಬರೀತಾರೆ, ಯೋಜನೆ ಅಂತ ಬರೀಬೇಕಾಗಿತ್ತು. ಹಂಗೇನೆ ಬಯೋರೆಮಿಡಿಯೇಷನ್ ಅಂತ ಬರೀತಾರೆ. ಬಯೋರೆಮಿಡಿಯೇಷನ್ ಅಂತಕ್ಕಂಥ ಪದ ಕನ್ನಡ ಮೀಡಿಯಂ ಹುಡುಗನಿಗೆ ಹೆಂಗ ಅರ್ಥ ಆಗಕ್ ಸಾಧ್ಯ? ಅರ್ಥ ಇಲ್ಲದಂಗೆ ಪ್ರಶ್ನೆ ಪತ್ರಿಕೆಯನ್ನು ಸೆಟ್ ಮಾಡುವ ಮೂಲಕ ಇವತ್ತು ಕನ್ನಡಿಯ ಕನ್ನಡ ಮೀಡಿಯಂ ಹುಡುಗರಿಗೆ ಘೋರ ಅನ್ಯಾಯವನ್ನು ಕೆಪಿಎಸ್ಸಿ ಮಾಡಿದೆ. ಬೇರೆ ರಾಜ್ಯದವರು ಬಂದು ಇಲ್ಲಿ ಸೇರ್ಕೊಂಡು ಇವತ್ತು ಸರ್ಟಿಫಿಕೇಟ್ ಮಾಡ್ಕೊಂಡು ಇವತ್ತು ಕೆ ಎಸ್ ಪರೀಕ್ಷೆಯನ್ನು ಬರೀತಾರೋ ಅವರು ಸೆಲೆಕ್ಷನ್ ಆಗ್ತಾರೆ. ಇವತ್ತು ರೈತರ ಮಕ್ಕಳು ಯಾರು ಕೆ ಎಸ್ ಆಫೀಸರ್ ಆಗೋದು ಬೇಡವರು, ಯಾರು ಪ್ರೈಮರಿ ಪಾಸ್ ಆಗೋದಿಲ್ಲ. ಸಂದರ್ಭ ಆಗಸ್ಟ್ ತಿಂಗಳಲ್ಲಿ ಕೆಪಿಎಸ್ಸಿ ತಪ್ಪು ಮಾಡಿದಾಗಗಳನ್ನ ಕಂಟ್ರೋಲರ್ ಅನ್ನು ಹಾಗೆ ಬಿಟ್ಟರು ರಾಜ್ಯ ಸರ್ಕಾರ. ಈ ತಪ್ಪುಗಳಿಗೆ ಯಾರು ಹೊಣೆ ಅನ್ನೋದನ್ನ ಸರ್ಕಾರ ಇವತ್ತು ಹೇಳಬೇಕಾಗತ್ತೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಡಿಸೆಂಬರ್ ತಿಂಗಳಲ್ಲಿ ಕೆ ಎಸ್ ಪೂರ್ವಭಾವಿ ಪರೀಕ್ಷೆ ನಡೀತು. ಅದರಲ್ಲಿ ಶೇಕಡ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ತಪ್ಪಿದೆ ಅಂತಕ್ಕಂಥದ್ದನ್ನ ನೂರು ಪ್ರಶ್ನೆ ಆಯ್ತು. ನೂರು ಪ್ರಶ್ನೆಗಳು ಕನ್ನಡದಲ್ಲಿ ತಪ್ಪಿದೆ ಅಂದಮೇಲೆ ನೀವೇ ಆಲೋಚನೆ ಮಾಡಿ ಸರ್, ಕನ್ನಡ ಮೀಡಿಯಂ ಒಬ್ಬರನ್ನು ಪಾಸ್ ಆಗಕ್ಕಾಗುತ್ತಾ? ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪರೀಕ್ಷೆ ಬರೀಬೇಕು, ಅದನ್ನು ತಪ್ಪಿಸ್ತಾರೆ. ಇದನ್ನು ನಾವೆಲ್ಲ ಒಪ್ಕೊಳ್ಳೋಕ್ಕಾಗತ್ತಾ? ಬಿಜಾಪುರ ಬಿಜಾಪುರ ಕೋಲಾರ ಮತ್ತೆ ಈ ರಾಮನಗರದಲ್ಲಿ ಓ ಎಂ ಆರ್ ಶೀಟ್ಗಳನ್ನೇ ಬದಲಾವಣೆ ಆಗಿವೆ. ಎ ಎಂಬ ಅಭ್ಯರ್ಥಿಯ ಓ ಎಂ ಆರ್ ಶೀಟು ಹಾಸನದಲ್ಲಿದ್ದಾನೆ ಅವನು, ಬಿ ಅಭ್ಯರ್ಥಿಗೆ ಬಂದಿದೆ ಓ ಎಂ ಆರ್ ಶೀಟು. ಅಂದ್ರೆ ಎದು ಬಿ ಬಂದಿದೆ, ಕೋಡ್ ಅಂತ ಇರುತ್ತೆ. ಈ ರೀತಿ ಅದಲು ಬದಲಾಗಿರ್ತಕ್ಕಂಥ ಓ ಎಂ ಆರ್ ಶೀಟ್ ಅನ್ನು ನಾವು ಇಲ್ಲಿ ತಂದಿದ್ದೀವಿ. ಇದು ಕೋಲಾರದಲ್ಲಿ ಬರೆದಂತಹ ಅಭ್ಯರ್ಥಿಯ ಓ ಎಂ ಆರ್ ಶೀಟ್ ಇದು. ನಾವು ಪರೀಕ್ಷೆ ಬರೆಯುವಂತ ಪ್ರತಿಭಟನೆ ಮಾಡಿದ್ವಿ. ಇವರು ನಾಲ್ಕರಿಂದ ಐದು ಸಾವಿರ ಜನ ಇದ್ದಾರೆ ಅಭ್ಯರ್ಥಿಗಳು ಬಿಜಾಪುರ, ರಾಮನಗರ, ಕೋಲಾರದಲ್ಲಿ. ಡಿ ಸಿಗಳು ಅವ್ರ ಕೈಲಿ ಒಂದು ಐದು ಸಾವಿರ ಜನರ ಕೈಲಿ ಬರ್ಸ್ಕೊಂಡವ್ರೆ. ಈ ಓ ಎಂ ಆರ್ ಶೀಟ್ ಅನ್ನ ಕಂಪ್ಯೂಟರ್ ನಲ್ಲಿ ಯಾವ ಕಾರಣಕ್ಕೂ ವ್ಯಾಲ್ಯೂಯೇಷನ್ ಮಾಡಕ್ಕಾಗಲ್ಲ. ಇದನ್ನ ಕೆ ಪಿ ಎಸ್ ಸಿ ಕೈಲಿ ವ್ಯಾಲ್ಯೂಯೇಷನ್ ಮಾಡಿದಾಗ ಅವ್ಯವಹಾರ ನಡೆಯಲ್ಲ ಅನ್ನೋದು ಗ್ಯಾರಂಟಿ ಏನು? ಇದಕ್ಕೆ ಉತ್ತರ ಕೊಡೋರು ಯಾರು? ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಅರ್ಥ ಇದ್ದಂಗೆ ಟ್ರಾನ್ಸ್ಲೇಷನ್ ತಪ್ಪಿರೋದು, ಇಂಗ್ಲಿಷ್ ಪದಗಳನ್ನು ಯಥಾವತ್ತಾಗಿ ಆಗ್ತಕ್ಕಂಥದ್ದು, ಇವೆಲ್ಲ ತಪ್ಪು ಮಾಡಿದ್ರು. ಕನ್ನಡ ಮೀಡಿಯಂ ಅಭ್ಯರ್ಥಿಗಳು ಶೇಕಡ ಎಪ್ಪತ್ತು ಪರ್ಸೆಂಟ್ ಅಷ್ಟು ಸಹ ಇವತ್ತು ಮೇನ್ಸ್ ಪರೀಕ್ಷೆಗೆ ಹೋಗ್ದಂಗೆ ಮಾಡಿದ್ರು. ಎರಡನೇದು ಓ ಎಂ ಆರ್ ಶೀಟ್ ಅನ್ನ ಇವತ್ತು ಅದಲು ಬದಲು ಮಾಡಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಇವತ್ತು ಆಗ್ರಹವನ್ನು ಮಾಡ್ತೀನಿ, ಮೊದಲು ಕೆ ಪಿ ಎಸ್ ಸಿಯನ್ನು ಮುಚ್ಚಿಬಿಡಿ ಅಂತ. ಕೆ ಪಿ ಎಸ್ ಸಿ ಅಗತ್ಯ ಇಲ್ಲ, ಕೆಇಗೆ ಎಲ್ಲಾರು ಕೊಟ್ಬಿಟ್ರೆ ಸುಸಲಿತವಾಗಿ ಅವ್ರ ಪರೀಕ್ಷೆಗಳನ್ನು ನಡೆಸ್ತಾರೆ, ಕೊಟ್ಬಿಡಿ ಅವ್ರಿಗೆ ಪರೀಕ್ಷೆ ಬರೆಯಕ್ಕೆ ಅವಕಾಶವನ್ನು ಮಾಡ್ಕೊಡ್ಬೇಕು ಅಂತಕ್ಕಂಥದ್ದು.
ಹೋದ್ ಸತಿ ಐವತ್ತೆಂಟು ತಪ್ಪು ಮಾಡಿದ್ರೆ ಈ ಸತಿ ಐವತ್ತೊಂಬತ್ತು ಆ ಟ್ರಾನ್ಸ್ಲೇಷನ್ ತಪ್ಪು, ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲದಂತ ವಾಕ್ಯಗಳು. ಯಾವ್ದು ಓದಿದ್ರೆ ಇಂಗ್ಲಿಷ್ ಮೀಡಿಯಂ ಹುಡುಗರುಗಳು ಸುಲಭವಾಗಿ ಮುಂದಕ್ಕೆ ಬರ್ತಾರೆ ತೇರ್ಗಡೆಯಾಗಿ. ಕನ್ನಡ ಮೀಡಿಯಂ ಹುಡುಗರುಗಳು ಈ ಅವಾಂತರದಿಂದಾಗಿ ಅವರು ಹಿಂದಕ್ಕೆ ಹೋಗ್ಬೇಕಾದಂತ ಪರಿಸ್ಥಿತಿ. ಅವ್ರು ಕೆ ಎಸ್ ಕನಸು ಇಲ್ಲ, ಕೆ ಪಿ ಎಸ್ ಸಿ ಮುಚ್ಚಿಬಿಟ್ಟು ನೀವು ಈ ಸತಿನೂ ಎಲ್ರಿಗೂ ಮೇನ್ ಪರೀಕ್ಷೆ ಕೊಟ್ಬಿಡಿ. ಮೇನ್ ಪರೀಕ್ಷೆನಲ್ಲಿ ಆ ಈ ತರದ ಅವಾಂತರಗಳಾಗದಂತೆ ನೋಡ್ಕೊಂಡ್ರೆ ಯಾರ್ಯಾರಿಗೆ ಯೋಗ್ಯತೆ ಇದೆಯೋ ಅವ್ರ ಮೇಲಕ್ಕೆ ಬರ್ತಾರೆ.
ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ನೋಟಿಫಿಕೇಶನ್ ವಿಚಾರದಲ್ಲಿ, ಎಕ್ಸಾಮ್ ವಿಚಾರದಲ್ಲಿ ತೊಂದರೆ ಆಗ್ತಾನೆ ಇದೆ. ಈಗಾಗಲೇ ಯಾವುದೇ ಕಾರಣಕ್ಕೂ ಕನ್ನಡ ಭಾಷೆಗೆ ಆದಂತ ಅವಮಾನ ಸಹಿಸಿಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಈಗ ಒಂದು ಹೇಳಿದ್ರು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಒಂದು ಕೆಇಎ ಎಷ್ಟು ಚೆನ್ನಾಗಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ ಅಷ್ಟನ್ನು ಕೂಡ ಇವರಿಗೆ ಕಂಡಕ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಕೆಇಎ ಜಸ್ಟ್ ಒಂದು ಎಕ್ಸಿಕ್ಯೂಟಿವ್ ಬಾಡಿ ಅಷ್ಟೇ. ಆದ್ರೆ ಇದೇ ಕೆಪಿಎಸ್ ಅಂತ ಬಂದಾಗ ಅದನ್ನ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಹೇಳ್ತೀವಿ. ಅಲ್ಲಿಗೆ ಅಂತ ಒಂದು ಸಂಸ್ಥೆಗೆ ಒಂದು ಎಕ್ಸಾಮ್ ಏನ್ ಅರ್ಥ ಅರ್ಥ ಒಂದು ಐದು ಸಾವಿರ ಜನ, ಆರು ಸಾವಿರ ಜನರಿಗಂತೂ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗಿದೆ. ಈ ಎಲ್ಲ ತಪ್ಪುಗಳನ್ನ ಸರಿಪಡಿಸ್ಕೊಳ್ಬೇಕು. ಒಂದು ಕೆಪಿಎಸ್ ಎಲ್ ಸುಧಾರಣೆಯನ್ನು ತರಲೇಬೇಕು. ಇಂಗ್ಲಿಷ್ ಕನ್ನಡ ಅಭ್ಯರ್ಥಿಗಳಾಗಿರುವಂತಹ ಅನ್ಯಾಯವನ್ನಾದ್ರೂ ಸರಿಪಡಿಸಿ ಅಂತ ಹೇಳಿ ನಾನು ಆಗ್ರಹ.
ಇಲ್ಲ, ಮರುಪರೀಕ್ಷೆ ಮಾಡಿ ತಪ್ಪಿಲ್ದಂಗೆ ಒನ್ ಇಷ್ಟು ಹಂಡ್ರೆಡ್ ಪರೀಕ್ಷೆ ಮಾಡೋಕ್ಕೆ ನೀವು ಸಹ ಕೆ ಪಿ ಎಸ್ ಸಿಗೆ ನಿರ್ದೇಶನ ಮಾಡಿ ಕೊಡಿ, ಕ್ಯಾಬಿನೆಟ್ ಅಲ್ಲಿ ಇಟ್ಟು ತೀರ್ಮಾನ ಮಾಡಿ ಅಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ.
वदनं मधुरं नयनं।